ಮೈಸೂರಿನಲ್ಲಿ ಮುಂದುವರೆದಿದೆ ಕಾಡು ಪ್ರಾಣಿ ಹಾಗೆ ಮಾನವನ ನಡುವಿನ ಸಂಘರ್ಷ. ಬೈಲುಕುಪ್ಪೆ ಹೊರವಲಯದಲ್ಲಿ ಒಂಟಿ ಸಲಗ ಕಾಣಿಸಿಕೊಂಡಿದೆ. ಅಪಾರ ಪ್ರಮಾಣದ ಬಾಳೆ, ತೆಂಗು, ಕಲ್ಲು, ಕಂಬಗಳನ್ನು ನಾಶ ಮಾಡಿದೆ. ನೋಡಿ, ಮೈಸೂರಿನ ಜನ, ಅದರಲ್ಲೂ HD ಕೋಟೆ, ಈ ಟಿ ನರಸೀಪುರ ಭಾಗದಲ್ಲಿ ಹುಲಿ ಚಿರತೆ ಕಾಟ, ಒಂಟಿ ಸಲಗದ ಕಾಟ ಸಿಕ್ಕಾಪಟ್ಟೆ. ಈಗ ಒಂಟಿ ಸಲಗ ದಾಳಿ ಮಾಡಿದೆ ಅಂದರೆ ಜಮೀನುಗಳ ಮೇಲೆ. ರೈತ ಮಂಜುನಾಥ್ ಪ್ರಕಾಶ್ ಎಂಬೂರಿಗೆ ಸೇರಿದಂಥ ಬೆಳೆಯನ್ನು ಕಂಪ್ಲೀಟ್ ಆಗಿ ಸರ್ವನಾಶ ಮಾಡಿಬಿಟ್ಟಿದೆ. ಪದೇ ಪದೇ ಕಾಡಾನೆಗಳ ಹಾವಳಿಯಿಂದ ಆತಂಕ ಮನೆ ಮಾಡಿದೆ. ಜನರು ಜಮೀನಿಗೆ ಹೋಗಕ್ಕೆ ಹೆದರುತ್ತಾ ಇದ್ದಾರೆ. ಸ್ಥಳಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ನೋಡಿ, ನಾವು ಅದ್ಯಾವ ಒಂದು ಪಾಪವನ್ನು ಮಾಡಿದ್ದೆವು ಅಂಥೇಳಿ ಜನ ಅಂದ್ಕೊಳ್ತಾನೆ ಇರ್ತಾರೆ. ಯಾಕಂದ್ರೆ ಒಂದಿನದಲ್ಲ ಎರಡು ದಿನದ ಸಮಸ್ಯೆ ಅಲ್ಲ ಆಯ್ತು. ಅವಾಗವಾಗ ಬಂದು ಹೋಗೋ ಅತಿಥಿಗಳಂತರೂ ಈ ಆನೆಗಳು ಅಥವಾ ಒಂಟಿ ಸಲಗ ಅಲ್ವೇ ಅಲ್ಲ. ದಿನನಿತ್ಯದ ಒಂದು ಕಷ್ಟ ಅವ್ರಿಗೆ. ಸಾಕು ಪ್ರಾಣಿಗಳಂತೆ ಬಂದು ಹೋಗ್ತಾ ಇದ್ದಾವೆ. ಬಟ್ ಬಂದು ಸುಮ್ಮನೆ ಹೋಗ್ತಾವ, ಬೆಳೆ ನಾಶ ಮಾಡಿ ಹೋಗ್ತಾ ಇದ್ದಾವೆ. ಬೆಳೆ ನೋಡಿ, ಒಂದೆರಡು ಎಕರೆ ಪ್ರದೇಶದಲ್ಲಿ ಬೆಳೆದಂಥ ಒಂದು ಬಾಳೆ ಆಗಿರ್ಬೋದು, ತೆಂಗಾಗಿರ್ಬೋದು, ಅಡಕೆ ಆಗಿರ್ಬೋದು, ಕಬ್ಬು, ಅಂದರೆ ಈ ಭಾಗದಲ್ಲಿ ಕಬ್ಬು ಕಡಿಮೆ, ಭತ್ತ ಆಗಿರ್ಬೋದು, ಕಂಪ್ಲೀಟಾಗಿ ಸರ್ವನಾಶ. ಆನೆ ಹೆಜ್ಜೆ ಅಂದರೆ ಹೆಂಗಿರುತ್ತೆ ಗೊತ್ತಾ? ಒಂದು ಕಾಲಿಟ್ಟರೆ ಮುಗೀತು, ಅಲ್ಲಿ ಏನು ಬೆಳೆಯೋದೇ ಇಲ್ಲ, ಗಟ್ಟಿ ಆಗಿಬಿಡುತ್ತೆ. ಆ ಥರ ಇರುತ್ತೆ ಆನೆ ಹೆಜ್ಜೆಗಳು. ಹಾಗಾಗಿ ಆದಷ್ಟು ಬೇಗ ಈ ಒಂದು ಕಾಡಾನೆಗಳ ಕಾಟಕ್ಕೆ ಬ್ರೇಕ್ ಹಾಕಬೇಕು ಅಂತ ರೈತರು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ನೋಡಿ, ಒಂದೇ ಇದೆ ಒಂಟಿ ಸಲಗ ಯಾವ ರೀತಿಯಾಗಿ ಬೆಳೆಗಳನ್ನು ನಾಶ ಮಾಡಿ ಎಸ್ಕೇಪ್ ಆಗ್ತಿದೆ ಅಂತ.
ಇಲ್ಲ, ಫಾರಂ ನುಗ್ಗುತ್ತದೆ.
ಹಾಂ ಹಾಂ.
ಜನ ಇಲ್ಲಿ ಇಲ್ಲ, ಅವ್ರಿಬ್ರು ಅವರೆಲ್ಲ ಅವ್ರ ಕೆಳಗೆ.
ಏ ಒಂಟಿ ಕಲ ಇದು.